ಹಾಯ್ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಮತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಡೈಲಿ ವ್ಲಾಗ್ ಅನ್ನೋದಕ್ಕಿಂತ ಇವತ್ತು ಒಂದು ಸ್ಪೆಷಲ್ ಆಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸುಮಾರು ದಿನದಿಂದ ಅನ್ಕೊಂಡೆ ವಿಡಿಯೋ ಮಾಡೋಣ ಹಾಕೋಣ ಅಂತ. ಲಾಸ್ಟ್ ಇಲ್ಲ ಅದಕ್ಕೂ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಸೊ ನಾನು ಮನೆಯಿಂದ ಹೋಮ್ ಫುಡ್ನ ನಾನು ರೆಫರ್ ಮಾಡ್ತೀನಿ, ಯಾರಾದರೂ ಬೇಕಾದ್ರೆ ತೊಗೋಬೋದು ಅಂತ. ಸೊ ಅದು ನಾಲ್ಕರಿಂದ ಐದು order ಬಂದಿತ್ತು, ಅದು ನಮ್ಗೆ ಪರಿಚಯದವರೇ ಆಗಿರೋದು. ಸೊ ಇದು ಬಂದ್ಬಿಟ್ಟು ಇವತ್ತು ಕೂಡ ಒಂದು order ಬಂದಿದೆ. ಇದು ಆರನೇ ಅಥವಾ ಏಳನೇ order ಅನಿಸುತ್ತೆ. ಸೊ ಜೋಳದ ರೊಟ್ಟಿ ಮತ್ತು ಒಂದು ಪಲ್ಯ, ಹಾಗೆ ಚಟ್ನಿ ಪುಡಿ ಆ್ಯಂಡ್ ಸೈಡ್ಸಿಗೆ ಏನಾದರೂ ನಾನೇ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಥರ ಹೇಳಿದ್ದಾರೆ, ಸೊ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗಲ್ಲಿ ಅದು ಕೂಡ ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡ್ತೀನಿ ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಹಾಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಜೋಳದ ರೊಟ್ಟಿಗೆ ಉದ್ದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಕೈಲಿ ಕೂಡ ನಾನು ತಟ್ತೀನಿ, ಅಂದರೆ ಸ್ವಲ್ಪ ಅದು ಲಟ್ಸ್ಕೊಂಡ್ಬಿಟ್ಟು ಆನಂತರ ಕೈಲೇ ತಟ್ತೀನಿ, ಸ್ವಲ್ಪ ತೆಳುವಾಗಿ ಬರಬೇಕು, ಚೆನ್ನಾಗಿ ಬರಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗೆ ಚಟ್ನಿ ಪುಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಪಲ್ಯ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಗಂಟೆ ಕೊಡ್ಬೇಕು ಅವರಿಗೆ. ಸೊ ಈ ಮುಂಚೆ ಎಲ್ಲ ಆರ್ಡರ್ಗಳೆಲ್ಲ ನಂಗೆ ಪರಿಚಯ ಇದ್ದವರೇ ತೊಗೊಂಡೋಗಿರೋದು, ಮನೆಗೆ ಬಂದು ತೊಗೊಂಡು ಹೋಗ್ತಿದ್ರು, ಇಲ್ಲ ಹತ್ರ ಹೋದರೆ ನಾನೇ ಹೋಗಿ ಕೊಟ್ಟು ಬರ್ತಿದ್ದೆ. ಸೊ ಈ ಥರ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲಾಗಿತ್ತು. ಸೊ ಗಡ್ಬಿಡಿಯಿಂದ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ಸ್ವಲ್ಪ ಟೈಮ್ ಇತ್ತು, ಬೇಗನೆ ಸ್ಟಾರ್ಟ್ ಮಾಡಿದ್ದೆ ಅಡುಗೆನ. ಅದಕ್ಕೆ ಇವತ್ತು ಮಾಡೋಬಿಡೋಣ ವಿಡಿಯೋ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಹಾಗೆ ತೋರಿಸ್ತೀನಿ ಏನೇನೆಲ್ಲ ಮಾಡ್ತೀನಿ, ಯಾರಿಗೆ ಕೊಟ್ಟು ಹೇಗೆ ಪ್ಯಾಕ್ ಮಾಡಿಕೊಡ್ತೀನಿ, ಸೊ ಎಲ್ಲನೂ ತೋರಿಸ್ತೀನಿ, ಓಕೆನಾ? ಬನ್ನಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಇದು ಶೇಂಗಾ ಚಟ್ನಿ ಮಾಡೋಣ ಅಂತ, ಪುಡಿ ಚಟ್ನಿ ಮಾಡೋಣ ಅಂತ. ಹಾಗೆ ಇಲ್ಲಿ ಸೊಪ್ಪನ್ನ ನೀಟಾಗಿ ನಾಲ್ಕರಿಂದ ಐದು ಸರಿ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದು ಪಲ್ಯಕ್ಕೆ ಹಾಕೋಕ್ಕೆ ಅಂತ. ಬೇಳೆ ಮತ್ತು ಸೊಪ್ಪನ್ನ ಹಾಕ್ಬಿಟ್ಟು ಪಲ್ಯನ ಮಾಡ್ತಾ ಇರೋದು ನಾನು. ಸೊ ಓಕೆ, ಈ ಒಂದು ಏನಂತ ಅಂದರೆ ಯಾವುದೇ ಒಂದು ಕೆಲಸ ಮಾಡಿದ್ರು ಅದರಲ್ಲಿ ಶ್ರದ್ಧೆ ಇರಬೇಕು, ಮೇನ್ ಆಗಿ ಕ್ಲೀನೆಸ್ ಇರಬೇಕು, ಕ್ಲೀನ್ ಆಗಿರ್ಬೇಕಂದ್ರೆ ಸ್ವಚ್ಛತೆ ಚೆನ್ನಾಗಿರ್ಬೇಕು. ಸೊ ನಾನು ಅಡುಗೆ ಮನೆಗೆ ಬಂದುಬಿಟ್ರೆ, ಅಡುಗೆ ಮನೆ ಅಂತ ವಿಷಯ ಬಂದರೆ ಕ್ಲೀನ್ ಆಗಿರ್ಬೇಕು ನನಗೆ. ಸೊ ಅದಕ್ಕೆ ಇವಾಗ ಏನಾದರೂ ಒಂದು ನಂಬಿಕೆ ಇಟ್ಟು ನಮಗೆ order ಕೊಡ್ತಾರೆ ಅಂತ ಅಂದರೆ ಅದು ಹೋಮ್ ಮೇಡ್ ಫುಡ್ ಯಾಕೆ order ಕೊಡ್ತಾರೆ? ಸೊ ಕ್ಲೀನಾಗಿರುತ್ತೆ, ನೀಟಾಗಿರುತ್ತೆ, ಆಮೇಲೆ ಹೈಜೀನ್ ಆಗಿರುತ್ತೆ, ಸೊ ಎಲ್ಲನೂ ಅಂತ. ಅದಕ್ಕೋಸ್ಕರ ನಾನು ಕೂಡ ಅಷ್ಟೇ. ಸೊ ಅದಕ್ಕೆ ಯಾಕೆ ವಿಡಿಯೋ ಮಾಡಿಲ್ಲ ಅಂತ ಅಂದರೆ ಇದೇ ಕಾರಣಕ್ಕೆ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಇದೇ ಕಾರಣಕ್ಕೆ. ಸೊ ಸ್ವಲ್ಪ ಹೈಜೀನ್ ಆಗಿ ನೀಟಾಗಿ ಯಾವ ಥರ ಇರುತ್ತೆ ನನ್ನ ಕಿಚನು ಅಂತ ಹೇಳಿ ತೋರ್ಸೋಕ್ಕೆ. ಸೊ ನಾನು ನಾರ್ಮಲ್ ಕ್ಯಾಮ್ರಾ ಯಾಕೋ ಸರಿಯಾಗಿ ಹೋಗ್ತಾ ಇರಲಿಲ್ಲ, ಸೊ ಅದಕ್ಕೆ ಬೇರೆ ಕ್ಯಾಮ್ರಾದಿಂದ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ನಿಮಗೆ ಅಷ್ಟೊಂದು ಕ್ಲಿಯರಾಗಿ ಕಾಣ್ತಾ ಇಲ್ಲ ಅನಿಸುತ್ತೆ, ತೋರಿಸ್ತೀನಿ ಓಕೆನಾ ಯಾವ ಥರ ಮಾಡಿದ್ರು ಏನು ಎತ್ತ ಅಂತ. ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಶೇಂಗಾನ ಹುರ್ಕೊಳ್ತಾ ಇದ್ದೀನಿ. ಶೇಂಗಾ ಹುರ್ಕೊಂಡು ಸಿಪ್ಪೆ ತೆಗೆದು ಆನಂತರ ಅದಕ್ಕೆ ಹುಣಸೆಹಣ್ಣು, ಉಪ್ಪು, ಸ್ವಲ್ಪ ಬೆಲ್ಲದ ಚೂರು, ಆನಂತರ ಸ್ವಲ್ಪ ಹುಡಿ ಹುಡಿ ಹಾಕಿ ಹುರ್ಗಡ್ಲೆ, ಆನಂತರ ಅದಕ್ಕೆ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಗ್ರೈಂಡ್ ಮಾಡಿದ್ರೆ ಆಯಿತು. ಆಮೇಲೆ ಪಲ್ಯ ಮಾಡೋಕ್ಕೆ ನಾನು ಬೇಳೆನ ಬೇಯಿಸಿಟ್ಕೊಂಡಿದ್ದೆ. ಆಮೇಲೆ ಸೊಪ್ಪನ್ನ ಕೂಡ ತೊಳೆದು ಚೀ ನೀಟಾಗಿ ಹೆಚ್ಚಿಟ್ಕೊಂಡಿದ್ದೆ. ಸೊ ಅದು ಕೂಡ ಇವಾಗ ಪಲ್ಯ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಬಾಣಲಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಸಾಸಿವೆ ಹಾಕ್ಕೊಂಡು ಅದು ಸ್ವಲ್ಪ ಚಿಟಪಟ ಆದ ನಂತರ ನಾವು ಸ್ವಲ್ಪ ಬೆಳ್ಳುಳ್ಳಿ ಆಮೇಲೆ ಈರುಳ್ಳಿನ ಹೆಚ್ಚಿಟ್ಕೊಂಡಿರೋದು ಹಾಕ್ಕೊಬೇಕು. ಹಾಕ್ಕೊಂಡು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಬೇಕಾಗತ್ತೆ. ಹಸಿಮೆಣಸು ಹಾಕಿ ಸ್ವಲ್ಪ ಕರಿಬೇವೆಲೆ ಹಾಕ್ಕೊಂಡು ಈ ಒಂದು ಈರುಳ್ಳಿ ಏನಿದೆ ಟ್ರಾನ್ಸ್ಪರೆಂಟ್ ಆಗೋ ತನಕ ಸ್ವಲ್ಪ ಬಾಡಿಸ್ಕೊಬೇಕಾಗತ್ತೆ ಚೆನ್ನಾಗಿ. ಉಪ್ಪನ್ನ ನೀವು ಬೇಕಾದ್ರೆ ಹಾಕ್ಕೊಳ್ಳಿ, ಇಲ್ಲ ದಾಲು ಮಾಡುವಾಗ ಕೂಡ ಹಾಕೊಬೋದು, ಬೇಳೆಗೆ ಹಾಕೊಬೋದು. ಸೊ ಈ ಥರ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ಒಂದು ನಾಲ್ಕು ಜನಕ್ಕೆ ಆಗೋಷ್ಟು ನಾನು ಫ್ರೆಶ್ಶಾಗಿ ಮಾಡಿಕೊಡ್ತಾ ಇದ್ದೀನಿ. ಬೆಳಗ್ಗೆ ಬೇರೆ ಹಾಗೆ ಸಂಜೆ ಬೇರೆ ಮಾಡಿಕೊಟ್ಟೆ. ಸೊ ಚೆನ್ನಾಗಿ ಬಂತು ಪಲ್ಯ ಕೂಡ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸೊ ಹಾಗೆ ಒಂದು ಅರ್ಧ ಟೊಮೆಟೊ ಅಷ್ಟು ನಾನು ಇಲ್ಲಿ ಹೆಚ್ಚಿಬಿಟ್ಟು ಹಾಕ್ಕೊಳ್ತೀನಿ. ಅರ್ಧ ಟೊಮೆಟೊ ನೀವು ಬೇಕಾದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸೊ ನಾನು ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ, ಹುಳಿ ಹಾಕಲ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ನಾನು ಟೊಮೆಟೊನ ಹಾಕ್ಕೊಂಡೆ. ಸೊ ಹುಳಿ ಜಾಸ್ತಿ ಬೇಡ ಅಂತ ಹೇಳಿದ್ರು. ನಾನೆಲ್ಲ ಯಾವುದೇ ಒಂದು ಆರ್ಡ್ರ್ ತೊಗೋವಾಗಲೂ ನೀವು ಕೇಳ್ತೀನಿ ನಾನು, ಈರುಳ್ಳಿ ತಿಂತೀರಾ, ಬೆಳ್ಳುಳ್ಳಿ ತಿಂತೀರಾ, ಆಮೇಲೆ ಹಸಿಮೆಣಸು ಬೇಕಾ ನಿಮಗೆ ಅಂತೆಲ್ಲ ಕೇಳ್ತೀವಿ. ಕೆಲವೊಬ್ಬರು ತಿಂದೇ ಇರ್ತಾರೆ, ಅದಕ್ಕೋಸ್ಕರ. ಆಮೇಲೆ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದು ಎರಡು ಮೂರು ಸರಿ ನೀಟಾಗಿ ಫೈನಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ, ಅಂದರೆ ಎಣ್ಣೆಯಲ್ಲಿ ಹುರಿಬೇಕು. ಜಾಸ್ತಿ ಎಣ್ಣೆ ನಾನು ರಿಫರ್ ಮಾಡೋದಿಲ್ಲ, ಯಾರಿಗಾದರೂ ಆಯಿತು ಮನೇಲಿ ತಿಂದಿದ್ರು ನಾವು ಜಾಸ್ತಿ ಎಣ್ಣೆ ತಿನ್ನಬಾರ್ದು. ಅದು ಎಷ್ಟು ಟೇಸ್ಟ್ ಕೊಡುತ್ತೋ ಅಡುಗೆಗೆ ಅಷ್ಟು ಡೇಂಜರಸ್ ಅಂತ ಹೇಳ್ಬೋದು. ಸೊ ಇವಾಗ ದಾಲ್ ಹಾಕ್ಕೊಂಡು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆನಂತರ ಸ್ವಲ್ಪ ಶೇಂಗಾ ಪುಡಿ ಮಾಡಿಟ್ಕೊಂಡಿರೋದನ್ನ ಅದನ್ನು ಸ್ವಲ್ಪ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಶೇಂಗಾನ ಪುಡಿ ಮಾ ಹುರಿದು ಬಿಟ್ಟು ಪುಡಿ ಮಾಡಿರ್ತೀವಲ್ಲ, ಸೊ ಸ್ವಲ್ಪ ಇದಕ್ಕೆ ಆ್ಯಡ್ ಮಾಡಿಕೊಂಡ್ರೆ ತಿಕ್ನೆಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ಈ ಥರ ಬಂತು, ತುಂಬ ಚೆನ್ನಾಗಿತ್ತು. ಮನೇಲಿ ನನಗೆ ಇದು ಫಸ್ಟ್ ಆರ್ಡ್ರಲ್ಲ, ಇದು ಟೂ ತ್ರೀ ಟೈಮ್ಸು ಜೋಳದ ರೊಟ್ಟಿ ಆರ್ಡ್ರ್ ಬಂದಿದೆ. ಸೊ ನಾನು ಇವತ್ತು ಮಾಡಿದ್ದೀನಿ. ಜೋಳದ ರೊಟ್ಟಿ ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ಅವ್ರಿಗೆ ಕೂಡ ಇಷ್ಟ ಆಯಿತು. ರೇಟ್ ಅಂತ ಬಂದರೆ ನಾನು ಇಲ್ಲೆಲ್ಲ ಈಚೆ ಎಲ್ಲ ನಾನು ಬೆಂಗಳೂರಲ್ಲಿ ತೊಗೊಳಕ್ಕೆ ಹೋದರೆ ಒಂದು ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಎಲ್ಲ ಇರುತ್ತೆ ರೊಟ್ಟಿ. ಸೊ ನಾನಿಲ್ಲಿ ಆ ಏಳರಿಂದ ಎಂಟು ರೂಪಾಯಿ ಕೊಡ್ತೀನಿ, ಇವ್ರಿಗೆ ನಾನು ಏಳು ರೂಪಾಯಿ ಹಾಕಿದ್ದೆ. ಸೊ ಒಂದು ಮೀಲ್ಸ್ ಥರ ಕೊಟ್ಟಿದ್ದೆ ನಾನು, ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ ಅಂತ ಹೇಳ್ಬೋದು. ಸೊ ಮೀಲ್ಸ್ ಅಂತ ಅಂದರೆ ನಾವು ರೆಸ್ಟೋರೆಂಟಿಗೆ ಹೋಟೆಲಿಗೆ ಹೋದಾಗ ಯಾವ ಥರ ಕೊಡ್ತಾರೆ, ಅದು ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ತಿನ್ನೋಕೆ ಹೋದಾಗ ಏನು ಕೊಡ್ತಾರಲ್ಲ, ಸೊ ಆ ಥರ ಕೊಟ್ಟಿದ್ದೆ ನಾನು. ಪಲ್ಯ, ಅದಕ್ಕೆ ಸೈಡ್ಸು ಎಲ್ಲ ಕೊಟ್ಟಿದ್ದೆ. ಆನಂತರ ಹೀಗೆ ಹಿಟ್ಟು ಎತ್ಕೊಂಡ್ ಮೆತ್ಕೊಬಾರ್ದು ಅಂತಂದರೆ ಬಟ್ಟೆಯಲ್ಲಿ ಬಡಿಯೋದಾಗಿರ್ಬೋದು, ಸೊ ಅದು ಕೂಡ ಮಾಡಿದೆ ನಾನು. ತುಂಬ ಚೆನ್ನಾಗಿ ಬಂತು ರೊಟ್ಟಿ ಕೂಡ, ಸಖತ್ ಇಷ್ಟ ಆಯಿತು ಅವ್ರಿಗೆ ಕೂಡ. ಸೊ ಈ ಥರ ಮಾಡಿ ಬಿಸಿ ಬಿಸಿಯಾಗಿ ಟೂ ಟೈಮ್ಸ್ ಹೇಳಿದರು. ಟೋಟಲಾಗಿ ನಾನು ಇಪ್ಪತ್ತೈದು ರೊಟ್ಟಿ ಕೊಟ್ಟೆ ಅವರಿಗೆ. ಸಖತ್ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಬೇಕಾದರೆ ಮತ್ತೆ ಹೇಳ್ತೀವಿ ಅಂತ ಹೇಳಿದ್ದಾರೆ. ಅದೇ ಫುಡ್ನ ನಾವು ಯಾವ ಥರ ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಎಷ್ಟು ಹೈಜಿನಿಕ್ಕಾಗಿ, ಎಷ್ಟು ಕ್ಲೀನಾಗಿ, ನೀಟಾಗಿ, ಬಿಸಿ ಬಿಸಿಯಾಗಿ ಮಾಡಿಕೊಡ್ತೀವೋ ಅವ್ರಿಗೆ ಕೂಡ ಕಸ್ಟಮರಿಗೆ ಅಷ್ಟೇ ಇಷ್ಟ ಆಗುತ್ತೆ. ಸೊ ನಾನು ಇದನ್ನು ಸಿಲ್ವರ್ ಫೈಲಿಗೆ ಹಾಕಿ ಸುಟ್ಬಿಟ್ಟು ಕೊಟ್ಟೆ. ಹಾಗೆ ನಾನು ಜೋಳದ ರೊಟ್ಟಿ ಒಂದು ಈಗ ಫ್ರೆಶ್ ಆಗಿ ಒಂದು ಹತ್ತು ರೊಟ್ಟಿ, ಬಿಸಿ ಬಿಸಿಯಾಗಿರೋ ಪಲ್ಯ ಮತ್ತು ಪುಡಿ ಚಟ್ನಿ, ಆಮೇಲೆ ನೆಂಚ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಒಂದೆರಡು ಪೀಸು ಲೆಮನ್ನು, ಆನಂತರ ಸೌತೆಕಾಯಿ, ಸ್ವಲ್ಪ ಹಸಿ ಸೊಪ್ಪು, ಮೆಂತ್ಯ ಸೊಪ್ಪು, ನಂತರ ಸ್ವಲ್ಪ ಈರುಳ್ಳಿನ ಕೊಟ್ಟೆ ನಾನು. ಒಂದು ಹತ್ತು ರೊಟ್ಟಿನ ಮನೆ ಹತ್ರನೇ ಇದ್ದಾರಲ್ವ, ಸೊ ಅದಕ್ಕೋಸ್ಕರ ಸಿಲ್ವರ್ ಫೈಲಲ್ಲಿ ಹಾಕಿಬಿಟ್ಟು ಬಿಸಿ ಬಿಸಿಯಾಗಿರುತ್ತೆ ಅಂತ ಬಾಕ್ಸಲ್ಲೇ ಹಾಕಿ ಕೊಡ್ತಾ ಇದ್ದೀನಿ. ಮನೆ ಹತ್ರ ನಾನೇ ತೊಗೊಂಡೋಗಿ ಕೊಡ್ಬೋದು, ಸೊ ಅದಕ್ಕೋಸ್ಕರ. ಹಾಗೆ ಪಲ್ಯ ಕೂಡ ಎಲ್ಲ ರೆಡಿ ಆಯಿತು. ಹಾಕಿಬಿಟ್ಟು ಚಟ್ನಿ ಪುಡಿ ಇದೆ ಎಲ್ಲ ಹಾಕಿಬಿಟ್ಟು ಕೊಟ್ಟೆ. ಅವ್ರಿಗೂ ತುಂಬ ಚೆನ್ನಾಗಿತ್ತು, ಫೀಡ್ಬ್ಯಾಕ್ ಸಖತ್ತಾಗಿ ಬಂತು ಅಂತಲೇ ಹೇಳ್ಬೋದು. ಸೊ ಹಾಗೆ ಒಂದು ಅದೇ ಹೇಳಿದ್ನಲ್ಲ, ಏಳರಿಂದ ಎಂಟು ರೂಪಾಯಿ ತೊಗೊಳ್ತೀರಿ ಒಂದು ರೊಟ್ಟಿಗೆ. ಸೊ ಅದರಲ್ಲೂ ಬಿಸಿ ಬಿಸಿಯಾಗಿ ಬೇಕಾದ್ರೆ ಮಾಡಿಕೊಡ್ತೀನಿ. ಈ ಥರ ಇತ್ತು ಇವತ್ತಿನ ದಿನ ನಂದು. ಇದು ನಂದು ಫಸ್ಟೇನು ಆರ್ಡ್ರಲ್ಲ, ನಾವು ಸೊ ವೀಡಿಯೋ ಮಾಡೋಕ್ಕಾಗಿಲ್ಲಾಗಿತ್ತು. ಸೊ ಇವತ್ತು ವೀಡಿಯೋ ಮಾಡಿಕೊಂಡು ನಾನು ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿತ್ತು ಇವತ್ತಿನ ದಿನ. I hope ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಈ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗಂತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿಲ್ಲ, ಇನ್ನೂ ಇದೆ ನೋಡ್ಕೊಳ್ಳಿ, ಓಕೆನಾ. ಪಲ್ಯ ಆಗಿರ್ಬೋದು ಎಲ್ಲವೂ ಸಾರಿಡ ತುಂಬಾ ಚೆನ್ನಾಗಿತ್ತು. ನಿಮ್ಗೆ ಯಾರಾದರೂ ಬೇಕಾದ ಅಂತಂದರೆ ನನಗೆ ಡಿ ಎಮ್ ಕೂಡ ಮಾಡ್ಬೋದು.
ಮುಂಚೆನೆ ಒಂದು ನಾನು ಹೊಲ್ದಿರುವಂತ ಒಂದು kurty set ನಿಮ್ದು ತೋರಿಸ್ತೀನಿ. ತೋ ಚೂಡಿದಾರ್ ಅಂತ ಹೇಳ್ತಾರಲ್ಲ, ಸೊ ಆ ತರ ಇದು ಪೀಸ್ಗಳನ್ನ ಕೊಟ್ಟಿದ್ರು ಸ್ಟಿಚ್ ಮಾಡ್ಲಿಕ್ಕೆ ಅಂತ. ಸೊ ಅದನ್ನ ತೋರ್ ತೋರಿಸ್ತೀನಿ ನಿಮ್ಗೆ. ಆ, ನಾನು ಒಂದು ಅಂದ್ರೆ ನೈಟು ಒಂದು ಹಾಫ್ ಅನ್ ಅವರ್ ಅಲ್ಲಿ ಕಟ್ ಮಾಡ್ಕೊಂಡೆ. ಇವತ್ತು ಫುಲ್ ಡೇ ಎರಡು ಸ್ಟಿಚ್ ಮಾಡಿದೀನಿ, ಎರಡು ಕುರ್ತೀಸ್ನ. ತೋರಿಸ್ತೀನಿ ನಿಮ್ಗೆ ಯಾವ ತರ ಬರುತ್ತೆ ಅಂತ, ಯಾವ ತರ ಬಂದಿದೆ ಅಂತ ಹೇಳಿ ನಂಗೆ ಕಮೆಂಟ್ ಬಾಕ್ಸ್ ತಿಳಿಸ್ಬೇಕು. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಒನ್ ಬೈ ತೋರಿಸ್ತೀನಿ ನಿಮ್ಗೆಲ್ಲ. I hope ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇದು ನನಗೆ ಪರ್ಸನಲಿ ಇಷ್ಟ ಆಯ್ತು. ಸೊ ತೋರಿಸ್ತೀನಿ. ಇದು ಕೂಡ ಪೀಸ್ ತುಂಬಾ ಚೆನ್ನಾಗಿದೆ, ಖಾದಿ ಕ್ಲಾತ್ ಅನ್ಸುತ್ತೆ, ಸಖತ್ತಾಗಿದೆ. ಬಟ್ಟೆ ಕೂಡ ತುಂಬಾ ಚೆನ್ನಾಗಿ ಬಂತು ಹೊಲಿಯಕ್ಕೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇದು ನನ್ನ ಒಂದು ವರ್ಕ್ ಅಂತ ಹೇಳ್ಬೋದು. ಸೊ ಬಾರ್ಡರ್ ಬಂದಿದೆ ಒಂದು ಸಿಂಗಲ್ ಟೈಮು. ಸೊ ನಾನು ಇದಕ್ಕೆ ಸ್ಲೀವ್ ಕೂಡ ಅದನ್ನೇ ಅಟ್ಯಾಚ್ ಮಾಡಿದ್ದೀನಿ, ಅದರಲ್ಲೇ ತಗೊಂಡ್ಬಿಟ್ಟು. ಆನಂತರ ಮಿಡ್ಲ್ ಬಾರ್ಡರ್ ಬಂದಿದೆಯಲ್ಲ, ಸೊ ಇದನ್ನು ಕೂಡ ಸ್ಟಿಚ್ ಸಾರಿ ನಾನೇ ಕೂಡ ಇದನ್ನ ಸ್ಟಿಚ್ ಮಾಡಿ ಅದಕ್ಕೆ ಸ್ವಲ್ಪ ವರ್ಕ್ ಮಾಡಿದ್ದೀನಿ, ಸ್ಟೋನ್ಗಳನ್ನ ಅಂಟಿಸಿದ್ದೀನಿ ಅಷ್ಟೇ. ಸೊ ಈ ತರ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನಂಗೆ ಹೋಪ್ ಇಷ್ಟ ಆಯ್ತು, ನಂಗೆ ತುಂಬಾ ಚೆನ್ನಾಗಿದೆ. ನೋಡ್ಬೋದು ನೀವು, ಬ್ಯಾಕಲ್ಲಿ ಕೂಡ ಈ ತರ ಇದೆ, ಫ್ರಂಟಲ್ಲಿ ನಾನು ಈ ತರ ಇಟ್ಟಿದ್ದೀನಿ. ಸಖತ್ತಾಗಿದೆ. ಆ ಅವರಿಗೆ ಯಾವ ತರ ಆಲ್ಟ್ರೇಷನ್ ಸಾರಿ ಅಳತೆ ಕೊಟ್ಟಿದ್ರು, ಸೊ ಅದೇ ತರ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿತ್ತು. ಸೊ ಇನ್ನೊಂದು ಬಂದ್ಬಿಟ್ಟು ಇದು ಇದು ಕೂಡ ತುಂಬ ಚೆನ್ನಾಗಿ ಬಂತು ಆ್ಯಕ್ಚುಲಿ. ಸೊ ಇದು ಪ್ಲೇನು ವರ್ಕಲ್ಲಿದೆ. ಸೊ ಚೆನ್ನಾಗಿದೆ ಇದು, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕಲರ್ ಕೂಡ ಕಾಂಬಿನೇಷನ್ ಚೆನ್ನಾಗಿದೆ. ಸೊ ಫುಲ್ ಸ್ಲೀವ್ ಇಟ್ಟಾಗ ಹೇಳಿದರು, ನಾನು ಫುಲ್ ಸ್ಲೀವ್ನ ಇಟ್ಟಿದ್ದೀನಿ, ಅಂದರೆ ತ್ರೀ ಫೋರ್ತ್ ಸ್ಲೀವ್ನ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಸೊ ಅವ್ರಿಗೆ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆಯೇ ಅದಕ್ಕೆ ಪ್ಯಾಂಟ್ ನಾನು ಪಟೇಲ ವಿತ್ ಸ್ವಲ್ಪ ಇಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ಪಟೇಲ ಇಡೋಕ್ಕೆ ಜಾಸ್ತಿ ಫ್ಯಾಬ್ರಿಕ್ ಬೇಕಾಗುತ್ತೆ. ಇದು ಪೀಸ್ ಆಗಿರೋದ್ರಿಂದ ಎಷ್ಟು ಬಂದಿದೆ ಅಷ್ಟಲ್ಲೇ ಇಟ್ಟಿದ್ದೀನಿ. ನೋಡಿ ಈ ಥರ ಬಂದಿದೆ. ಫಿಲ್ಸ್ಗಳು ಜಾಸ್ತಿ ಬಂದಿಲ್ಲ, ಅಂದರೆ ಫ್ರಂಟಲ್ಲಿ ಎಷ್ಟು ಬಂದಿದೆ, ಸೊ ಬ್ಯಾಕಲ್ಲಿ ಒನ್ ಟೈಮ್ ಅಷ್ಟೇ ಬಂದಿದೆ. ಸೊ ಇದು ಬಂದ್ಬಿಟ್ಟು ತುಂಬ ಕಂಫರ್ಟಬಲ್ ಆಗಿ ಇರುವಂಥ ಒಂದು ಪ್ಯಾಂಟ್ ಆಗಿದೆ. ಸೊ ಪಟೇಲ ಪ್ಯಾಂಟ್ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅವ್ರು ಇದೇ ಥರ ಹೇಳಿದ್ರು, ನಾನು ಇದೇ ಥರ ಸ್ಟಿಚ್ ಮಾಡಿಟ್ಟಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿದೆ ಪ್ಯಾಂಟ್ಗಳು, ತುಂಬ ಚೆನ್ನಾಗಿ ಬಂತು. ಸೊ ನೆಕ್ಸ್ಟು ಇನ್ನೊಂದು ಪ್ಯಾಂಟು, ಇದು ಬ್ಲ್ಯಾಕ್ ಕಲರ್. ಸೊ ಇದು ಕೂಡ ಕಾಟನ್ ಖಾದಿ ಲೀವ್ ಇದೆ. ಸೊ ತುಂಬ ಚೆನ್ನಾಗಿ ಬಂತು ಈ ಪ್ಯಾಂಟ್ ಕೂಡ. ಇದು ಫ್ಯಾಬ್ರಿಕ್ ಸಖತ್ತಾಗಿದೆ, ಅದಕ್ಕೋಸ್ಕರ ಪ್ಯಾಂಟ್ ತುಂಬ ಚೆನ್ನಾಗಿ ಬಂತು. ಇದು ಫಿಲ್ಸ್ ಕೂಡ ಜಾಸ್ತಿ ಇಲ್ಲ. ಸೊ ಅವ್ರಿಗೆ ಕಂಫರ್ಟಬಲ್ ಆಗಿ ಈ ಥರ ನಾನು ಹೊಲಿದಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ಥರ ಸ್ಟಿಚ್ ಮಾಡಿದ್ದೀನಿ. ಸೊ ಇನ್ನು ನಾನು ಡ್ರೆಸ್ ಮೆಟೀರಿಯಲ್ನ ಹೊಲಿದು ತುಂಬ ದಿನ ಆಗಿತ್ತು, ಇವತ್ತು ಬಂದಿತ್ತು. ಸೊ ಫುಲ್ ಎಲ್ಲ ಫಿಲ್ ಮಾಡಿಟ್ಟಿದ್ದೀನಿ, ನಾಳೆ ಓವರ್ಲ್ಯಾಪ್ ಮಾಡಿಸ್ಬಿಟ್ಟು ಕೊಟ್ಟರೆ ಆಯಿತು. ಸೊ ತುಂಬ ಚೆನ್ನಾಗಿ ಬಂದಿದೆ, ನಿಮ್ಗೆ ಕೂಡ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬ್ಲೌಸ್ಗಳು ತುಂಬ ಬರ್ತಾ ಇದೆ, ಅದ್ರ ಕೂಡ ಡಿಸೈನ್ಸ್ ಏನಾದ್ರು ಹೊಲಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮಾಮೂಲಿ ಖಾಲಿ ಬ್ಲೌಸ್ ಬಂದರೆ ಯಾವ ಥರ ಶೇರ್ ಮಾಡ್ಕೊಳ್ಳೋದಲ್ವಾ. ಸೊ ನೆಕ್ಸ್ಟ್ ಟೈಮ್ ಏನಾದರೂ ಚೆನ್ನಾಗಿ ಡಿಸೈನ್ಸ್ ಎಲ್ಲರೂ ಬಂದರೆ ನಾನು ನಿಮ್ಮ ಹತ್ರ ಡೆಫಿನೆಟ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತಿನ ದಿನ ಯಾವ ಥರ ಅಂತ ನೋಡೋಣ. ಸೊ ನಾನು ಇವಾಗ ಸಂಜೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋದು. ಸೊ ನಾಳೆ ಏನಾದರೂ ಕಂಟಿನ್ಯೂ ಮಾಡಿದ್ರೆ ಮಾಡ್ತೀನಿ. ಹೋಪ್ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ.